ಮಹೇಶ್ ಪುಚ್ಚುಪಾಡಿ ಅವರ ಸ್ಪರ್ಧೆ ಆದಂಥ ಸಂದರ್ಭದಲ್ಲಿ, ಅವರು ಹಿಂಪಡೆದಂಥ ಸಂದರ್ಭದಲ್ಲೂ ಕೂಡ ಚರ್ಚೆಗಳು ಎದ್ದಿದ್ದು.
ಒಂದು ಸಂಸ್ಥೆಯ ಮೇಲೆ ಈ ರೀತಿ ಚರ್ಚೆ ಆಗುವುದು ಅಷ್ಟು ಒಳ್ಳೆಯ ಲಕ್ಷಣ ಅಲ್ಲ ಅಂತ ಒಬ್ಬ ಸಹಕಾರಿಯಾಗಿದ್ದುಕೊಂಡು ನನ್ನ ಅನಿಸಿಕೆ.
ಆ ರೀತಿಯ ಸ್ಥಿತಿ ಕ್ಯಾಂಪ್ಕೋದಲ್ಲಿ ಇದೆಯಾ ನಿಜವಾಗಲೂ ಅಂತ?
ನೂರಕ್ಕೆ ನೂರು ಆ ಸ್ಥಿತಿ ಇಲ್ಲ. ಇವತ್ತು ಕ್ಯಾಂಪ್ಕೋ ಅತ್ಯಂತ ಬಲಿಷ್ಠವಾಗಿ ಬಲ್ಯಾಡವಾಗಿ ಬೆಳೀತಾ ಇದೆ. ಅದಕ್ಕೆ ಈ ಚುನಾವಣೆಯಲ್ಲಿ ಸಿಕ್ಕಿದ ಮತಗಳೇ ಉತ್ತರ ಅಂತೇಳಿ ನಾನು ಅನ್ನಿಸ್ತಾ ಇದೆ. ಕಳೆದ ಐವತ್ಮೂರು ವರ್ಷಗಳಿಂದ ಬೆಳೆಸ್ಕೊಂಡು ಬಂದಂಥ ಸಂಸ್ಥೆ, ಹಿರಿಯರ ಕನಸು, ಸಾಕಷ್ಟು ಜನ ಇದಕ್ಕೆ ತಪಸ್ಸು ಮಾಡಿ ಇದನ್ನು ಬೆಳೆಸಿದ್ದಾರೆ. ಕೇವಲ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ, ಅವರಿಗೆ ಯಾವುದೇ ಸಿಗಲಿಲ್ಲ ಅಂತ ಹೇಳ್ತಕ್ಕಂಥ ವಿಷಯಕ್ಕೋಸ್ಕರ ಸಂಸ್ಥೆಯನ್ನು ಟಾರ್ಗೆಟ್ ಮಾಡಿ ಈ ರೀತಿ ಜಾತಿ ವ್ಯವಸ್ಥೆ ಅಡಿಯಲ್ಲಿ ತರುವುದು ಅಥವಾ ಬೇರೆ ಬೇರೆ ಕಾರಣಗಳನ್ನು ಹೇಳಿ ದೂರ್ತಿರುವುದು ಅತ್ಯಂತ ದುಃಖದ ವಿಷಯ, ಒಂದು ಬೇಸರದ ವಿಷಯ ಮತ್ತು ಒಳ್ಳೆಯ ಸಹಕಾರಿಗೆ ಇದು ಹೇಳಿದ ಮಾತು ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ.
ಎರಡು ಜನರ ಆಶೀರ್ವಾದದಲ್ಲೇ ಕ್ಯಾಂಪ್ಕೋ ವ್ಯವಸ್ಥೆ ನಡೀಬೇಕು.
ಕರಾವಳಿಯಲ್ಲಿ ಬಹುಶಃ ಅವರಿದ್ರೇ ನಾವು ಇಷ್ಟೊಂದು ಸುಖ ಶಾಂತಿಯನ್ನು ನೆಲೆಸಲಿಕ್ಕೆ ಸಾಧ್ಯ ಅಂತ. ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಸಾಧನೆಯನ್ನು ಮಾಡಿದವರು, ಸಂಘಟನಾತ್ಮಕವಾಗಿ ನಮಗೆಲ್ಲ ಸಹಕಾರವನ್ನು ನಮ್ಮಂಥವರೆಲ್ಲ ಬೆಳೆಸಿದವರು. ಈ ಗೆಲುವನ್ನು ಕ್ಯಾಂಪ್ಕೋದ ಎಲ್ಲ ಸದಸ್ಯರಿಗೆ, ಸಹಕಾರ ಭಾರತಿಗೆ ಮತ್ತು ನಮ್ಮ ಹಿರಿಯರಿಗೆ ಸಮರ್ಪಿಸ್ತಾ ಇದ್ದೇವೆ.
ಈ ಸಂಸ್ಥೆಯಲ್ಲಿ ದುಡ್ಡು ಮಾಡಲಿಕ್ಕೆ ಬರುವವರು ಯಾರೂ ಇಲ್ಲ. ಈ ಸಂಸ್ಥೆ ರೈತರ ಹಿತವನ್ನು ಕಾಪಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದಲೇ ಇಷ್ಟು ವರ್ಷ ಮಾಡಿದೆ. ಒಳ್ಳೆಯ ಲಾಭದಲ್ಲೂ ಇದೆ. ಏಳು ಬೀಳುಗಳು ಇದ್ದೇ ಇರ್ತದೆ. ಯಾವ ವ್ಯವಹಾರ ಮಾಡುವಾಗ ಒಂದು ವರ್ಷದಲ್ಲಿ ಏಳು ಇರ್ತದೆ, ಒಂದು ವರ್ಷ ಬೀಳು ಇರ್ತದೆ. ಇವತ್ತು ಕ್ಯಾಂಪ್ಕೋ ಇದ್ದದರಿಂದ ಇವತ್ತು ರೈತರ ಹಿತ ಉಳಿದಿದೆ.
ಯಾಕೆ ಮಹೇಶ್ ಪುಚ್ಚುಪಾಡಿ ಅಂತ ಹೇಳಿದ್ರೆ ಅಷ್ಟೇ ಹೆದರಿಕೆನಾ?
ಯಾವುದೇ ಬೆದರಿಕೆಗಳು ನಾವು ಅವರಲ್ಲಿ ಮಾಡಲಿಲ್ಲ, ಅದು ಮಾಡುವ ಅವಶ್ಯಕತೆಯನ್ನು ನಮಗಿಲ್ಲ.
ಪ್ರತಿಷ್ಠಿತ ಕ್ಯಾಂಪ್ಕೋ ಸಂಸ್ಥೆಗೆ ನಡೆದಂಥ ಚುನಾವಣೆಯಲ್ಲಿ ಸಹಕಾರ ಭಾರತಿ ಬೆಂಬಲಿತ ಅಭ್ಯರ್ಥಿಗಳಿಗೆ ವಿಜಯವಾಗಿರುವಂಥದ್ದು. ಹೆಚ್ಚಿನ ಮತಗಳನ್ನು ಸಹಕಾರ ಭಾರತಿ ಬೆಂಬಲಿತ ಅಭ್ಯರ್ಥಿಗಳು ಪಡೆದುಕೊಳ್ಳುವ ಮೂಲಕ ಈ ಹಿಂದೆಯಿಂದ ಯಾವ ಪರಿಪಾಠ ಕ್ಯಾಂಪ್ಕೋದಲ್ಲಿ ಫಾಲೋ ಆಗಿ ಬರ್ತಾ ಇತ್ತೋ ಆ ಸಹಕಾರ ಭಾರತಿ ಮತ್ತೆ ಅಧಿಕಾರದ ಗದ್ದುಗೆಯನ್ನು ಏರಿರುವಂಥದ್ದು. ಸ್ವತಃ ಈ ಕುರಿತಂತೆ ಮಾತಾಡಲಿಕ್ಕೆ ಚುನಾವಣೆಯಲ್ಲಿ ಕಳೆದ ಅನೇಕ ಬಾರಿ ಅಧ್ಯಕ್ಷರೂ ಆಗಿದ್ದಂಥವರು, ಅದರ ಜೊತೆಗೆ ಈ ಬಾರಿ ಚುನಾವಣಾ ಕಣದಲ್ಲಿದ್ದಂಥ ಸತೀಶ್ ಚಂದ್ರ ಅವರು ಮತ್ತು ವಿಜಯ ಆದಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಎಸ್ ಸರ್, ಇವತ್ತು ಸಹಕಾರ ಭಾರತಿಗೆ ಒಂದು ಗೆಲುವು ಸಿಕ್ಕಿದೆ, ಏನು ಹೇಳ್ತೀರಿ?
ತುಂಬ ಖುಷಿಯಾಗಿದೆ. ಇಪ್ಪತ್ತ್ಮೂರನೇ ತಾರೀಕಿಗೆ ಕ್ಯಾಂಪ್ಕೋದ ಚುನಾವಣೆ ನಡೆದಿತ್ತು. ಆರು ಜನರ ಆಯ್ಕೆಗೆ ಎಂಟು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದರು. ಇವತ್ತು ಆರು ಜನ ಕೂಡ ಎರಡು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನು ಪಡೆಯುವುದರ ಮುಖಾಂತರ ಸದಸ್ಯರು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇದು ಸಹಕಾರ ಭಾರತಿಯ ಗೆಲುವು. ಸಹಕಾರ ಭಾರತಿ ಒಂದು ರಾಷ್ಟ್ರೀಯ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥ ಒಂದು ಸ್ವಯಂ ಸೇವಾ ಸಂಸ್ಥೆ. ಅದರ ಕಾರ್ಯಕರ್ತರಾಗಿ ನಮ್ಮನ್ನು ಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಚುನಾವಣೆಯಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸದಸ್ಯರು ಬಂದು ನಮಗೆ ಆಶೀರ್ವಾದ ಮಾಡಿರುವುದು ತುಂಬ ಸಂತೋಷದ ವಿಷಯ ಅಂತ ಹೇಳ್ತಾ ಇದ್ದೇನೆ.
ಓಕೆ, ಈಗ ಕಳೆದ ಅನೇಕ ಬಾರಿಗಳಲ್ಲಿ ಕ್ಯಾಂಪ್ಕೋಕ್ಕೆ ಹಿಂದೆ ಕೂಡ ಚುನಾವಣೆ ಆದಂಥ ಹಿಸ್ಟ್ರಿಗಳಿದೆ, ಅವಿರೋಧವಾಗಿ ಆಯ್ಕೆಯಾದಂಥ ಹಿಸ್ಟ್ರಿಯೂ ಇದೆ. ಆದರೆ ಈ ಬಾರಿಯ ಚುನಾವಣೆ ಸಾಕಷ್ಟು ಕುತೂಹಲವನ್ನು, ಸಾಕಷ್ಟು ಚರ್ಚೆಗಳನ್ನು ಹುಟ್ಟುಹಾಕಿತ್ತು. ಮಹೇಶ್ ಪುಚ್ಚುಪಾಡಿ ಅವರ ಸ್ಪರ್ಧೆ ಆದಂಥ ಸಂದರ್ಭದಲ್ಲಿ, ಅವರು ಹಿಂಪಡೆದಂಥ ಸಂದರ್ಭದಲ್ಲೂ ಕೂಡ ಚರ್ಚೆಗಳು ಎದ್ದಿದ್ವು. ಅವರಿಗೆ ಒತ್ತಡ ಹಾಕಿದ್ರು ಅನ್ನುವ ರೀತಿಯಲ್ಲಿ ಮತ್ತು ಒಂದಷ್ಟು ನೇರ ಸಂಘದ ಹಿರಿಯರನ್ನೇ ಟಾರ್ಗೆಟ್ ಮಾಡುವ ಮೂಲಕ ಪತ್ರಿಕಾಗೋಷ್ಠಿಗಳು ಕೂಡ ನಡೆದಂಥದ್ದನ್ನು ನಾವು ಗಮನಿಸ್ತೇವೆ. ಸಾಕಷ್ಟು ಚರ್ಚೆಗಳಿಗೆ ಈ ಬಾರಿಯ ಚುನಾವಣೆ ಒಂದು ಮುಂದಡಿ ಇಟ್ಟಿತ್ತು. ಸೊ ಇದರ ಬಗ್ಗೆ ಏನು ಹೇಳ್ತೀರಿ?
ಈ ಚುನಾವಣೆ ಅಂತ ಹೇಳುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಒಂದು ಬ್ರಹ್ಮಕಲಶ ಇದ್ದಾಗೆ. ಇದು ಇಲ್ಲಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಆಗಿ ಸುದ್ದಿ ಕಲಶದಾಗೆ ಆಗಿದೆ ಇದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ದೊಡ್ಡ ಇದರಲ್ಲಿ ಚರ್ಚೆಗಳಾಗಿದೆ. ಒಂದು ಸಂಸ್ಥೆಯ ಮೇಲೆ ಈ ರೀತಿ ಚರ್ಚೆ ಆಗುವುದು ಅಷ್ಟು ಒಳ್ಳೆಯ ಲಕ್ಷಣ ಅಲ್ಲ ಅಂತ ಒಬ್ಬ ಸಹಕಾರಿಯಾಗಿದ್ದುಕೊಂಡು ನನ್ನ ಅನಿಸಿಕೆ. ಆದರೂ ಇದು ವಾರಣಾಸಿ ಸುಬ್ರಾಯ ಭಟ್ರ ಕನಸು. ಅದರ ನಂತರ ರಾಮ್ ಭಟ್ರು, ನಾಗರಾಜ್ ಶೆಟ್ಟರು, ರಂಗಮೂರ್ತಿಯವರು, ಎಲ್ ಎನ್ ಕೂಡೂರು, ಕೊಂಕೋಡಿಯವರು, ಇವರೆಲ್ಲ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಬಂದಂಥ ಒಂದು ಸಂಸ್ಥೆ. ಕಳೆದ ವರ್ಷ ಕೂಡ ಇದು ಡಿವಿಡೆಂಡನ್ನು, ಇನ್ಸೆಂಟಿವನ್ನು ಕೊಟ್ಟು ರೈತರಿಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ ಸ್ಟೆಬಿಲೈಸೇಷನ್ ಮಾಡಿ ಬಹುಶಃ ಇವತ್ತು ಗರಿಷ್ಠ ದಾಖಲೆ ಪ್ರಮಾಣದ ಅಡಿಕೆಗೆ ದರ ಇದೆ. ಆದರೆ ಅಷ್ಟಿದ್ದು ಕೂಡ ಕೆಲವೇ ಕೆಲವು ವ್ಯಕ್ತಿಗಳು ಇದರ ವಿರುದ್ಧ ಅಪಪ್ರಚಾರ ಮಾಡಿರುವುದು ಅತ್ಯಂತ ದುಃಖದ ಮತ್ತು ಬೇಸರದ ವಿಷಯ. ಆದರೆ ಇದಕ್ಕೆ ಇವತ್ತು ಸದಸ್ಯರು ಉತ್ತರವನ್ನು ನೀಡಿದ್ದಾರೆ, ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಬಹುಶಃ ಯಾವುದೇ ಒಂದು ಸಂಸ್ಥೆಯ ಮೇಲೆ ಅಪಪ್ರಚಾರ ಮಾಡುವುದು ಒಂದು ಒಳ್ಳೆಯ ಸಹಕಾರಿಯ ಲಕ್ಷಣ ಅಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಅಲ್ಲ, ಈಗ ಅಪಪ್ರಚಾರಗಳು ಅಂತ ಹೇಳಿದರೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ರೀತಿಯ ಚರ್ಚೆಗಳಾಯಿತು. ಉಡುಪಿ ಬ್ರಾಹ್ಮಣರ ಹೋಟ್ಲು ಮಾಡ್ಲಿಕ್ಕೆ ಹೊರಟಿದ್ದಾರೆ ಕ್ಯಾಂಪ್ಕೋವನ್ನು ಅನ್ನುವ ರೀತಿಯ ಚರ್ಚೆಗಳು ಕೂಡ ಕೇಳಿ ಬಂದವು. ಸೊ ಆ ರೀತಿಯ ಚರ್ಚೆಗಳ ಅನಿವಾರ್ಯತೆ ಇತ್ತಾ ಅಥವಾ ಆ ರೀತಿಯ ಸ್ಥಿತಿ ಕ್ಯಾಂಪ್ಕೋದಲ್ಲಿ ಇದೆಯಾ ನಿಜವಾಗಲೂ ಅಂತ?
ನೂರಕ್ಕೆ ನೂರು ಆ ಸ್ಥಿತಿ ಇಲ್ಲ. ಇವತ್ತು ಕ್ಯಾಂಪ್ಕೋ ಅತ್ಯಂತ ಬಲಿಷ್ಠವಾಗಿ, ಬಲ್ಯಾಡವಾಗಿ ಬೆಳೀತಾ ಇದೆ. ಅದಕ್ಕೆ ಈ ಚುನಾವಣೆಯಲ್ಲಿ ಸಿಕ್ಕಿದ ಮತಗಳೇ ಉತ್ತರ ಅಂತೇಳಿ ನಾನು ಅನ್ನಿಸ್ತಾ ಇದೆ. ಮತ್ತು ಯಾವುದೇ ಸಂದರ್ಭದಲ್ಲಿ ಕೂಡ ಒಂದು ಸಂಸ್ಥೆಯನ್ನು ಈ ರೀತಿ ಟಾರ್ಗೆಟ್ ಮಾಡಿ ಕಳೆದ ಐವತ್ಮೂರು ವರ್ಷಗಳಿಂದ ಬೆಳೆಸ್ಕೊಂಡು ಬಂದಂಥ ಸಂಸ್ಥೆ, ಹಿರಿಯರ ಕನಸು, ಸಾಕಷ್ಟು ಜನ ಇದಕ್ಕೆ ತಪಸ್ಸು ಮಾಡಿ ಇದನ್ನು ಬೆಳೆಸಿದ್ದಾರೆ. ಕೇವಲ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ, ಅವರಿಗೆ ಯಾವುದೇ ಸಿಗಲಿಲ್ಲ ಅಂತ ಹೇಳ್ತಕ್ಕಂಥ ವಿಷಯಕ್ಕೋಸ್ಕರ ಸಂಸ್ಥೆಯನ್ನು ಟಾರ್ಗೆಟ್ ಮಾಡಿ ಈ ರೀತಿ ಜಾತಿ ವ್ಯವಸ್ಥೆ ಅಡಿಯಲ್ಲಿ ತರುವುದು ಅಥವಾ ಬೇರೆ ಬೇರೆ ಕಾರಣಗಳನ್ನು ಹೇಳಿ ದೂರ್ತಿರುವುದು ಅತ್ಯಂತ ದುಃಖದ ವಿಷಯ, ಒಂದು ಬೇಸರದ ವಿಷಯ ಮತ್ತು ಒಳ್ಳೆಯ ಸಹಕಾರಿಗೆ ಇದು ಹೇಳಿದ ಮಾತು ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಅಲ್ಲ, ಈಗ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಅಣ್ಣ ವಿನಯ್ ಚಂದ್ರ ಅವರ ಸುದ್ದಿಗೋಷ್ಠಿ. ಅವರು ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟವಾಗಿ ಹೇಳುತ್ತಾರೆ, ಎರಡು ಜನರ ನಿಯಂತ್ರಣದಲ್ಲಿ ಕ್ಯಾಂಪ್ಕೋ ಇದೆ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಎರಡು ಜನರು, ಎರಡು ಜನ, ಎರಡು ಜನ ಅಂತ ಪರ್ಟಿಕ್ಯುಲರ್ ಆಗಿ ಅವರು ಒಂದಷ್ಟು ವ್ಯಕ್ತಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಾತಾಡಿದಾಗಿದೆ. ಸೊ ಇದನ್ನು ತಾವು ಒಪ್ತೀರಾ? ಅಥವಾ ಕ್ಯಾಂಪ್ಕೋದ ಇದಕ್ಕೆ ಡೈರೆಕ್ಟರ್ ಆಗಬೇಕಾದ್ರೆ ಯಾರ್ದಾದ್ರೂ ಕೃಪಾ ಕಟಾಕ್ಷ ಬೇಕಾ, ಅಥವಾ ಯಾರ ಎರಡು ಜನ ಎರಡು ಜನರ ಆಶೀರ್ವಾದದಲ್ಲೇ ಕ್ಯಾಂಪ್ಕೋ ವ್ಯವಸ್ಥೆ ನಡಿಬೇಕಾ?
ನಮಗೆ ಸಾಕಷ್ಟು ಜನ ಮಾರ್ಗದರ್ಶಕರಿದ್ದಾರೆ.
ಅವರ ಆಧಾರದ ಮೇಲೆ ನಾವು ಇಲ್ಲಿ ಸ್ಪರ್ಧೆಯನ್ನು ಮಾಡ್ತೇವೆ ಮತ್ತು ಕೆಲಸವನ್ನು ಮಾಡ್ತೇವೆ. ಬಹುಶಃ ಅವರು ಡಾಕ್ಟ್ರು ಮತ್ತು ರಂಗಣ್ಣನ ಬಗ್ಗೆ ಅವರು ಉಲ್ಲೇಖವನ್ನು ಮಾಡಿದ್ದಾರೆ ಅಂತೇಳಿ ಅನ್ನಿಸ್ತದೆ. ಆದರೆ ಡಾಕ್ಟ್ರ ಬಗ್ಗೆ ನಮಗೆಲ್ಲರೂ ಅವರು ಗುರು ಗುರುಸ್ಥಾನದಲ್ಲಿ ಇರ್ತಕ್ಕಂಥವರು, ನಮ್ಮನ್ನೆಲ್ಲ ಬೆಳೆಸಿದವರು. ಮತ್ತು ಈ ಕರಾವಳಿಯಲ್ಲಿ ಬಹುಶಃ ಅವರಿದ್ರೇ ನಾವು ಇಷ್ಟೊಂದು ಸುಖ ಶಾಂತಿಯಿಂದ ನೆಲೆಸಲಿಕ್ಕೆ ಸಾಧ್ಯ ಅಂತ, ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಸಾಧನೆಯನ್ನು ಮಾಡಿದವರು, ಸಂಘಟನಾತ್ಮಕವಾಗಿ ನಮಗೆಲ್ಲ ಸಹಕಾರವನ್ನು ನಮ್ಮಂಥವರೆಲ್ಲ ಬೆಳೆಸಿದವರು. ಇನ್ನು ರಂಗಣ್ಣ ಹೇಗೆ ಅಂತ ಕೇಳಿದರೆ, ಕ್ಯಾಂಪ್ಕೋ ನಷ್ಟದಲ್ಲಿರುವಾಗ ಚಾಕ್ಲೇಟ್ ಫ್ಯಾಕ್ಟ್ರಿಯನ್ನು ಮಾರುವ ಅಂತ ಹೇಳಿ ಜನರಲ್ ಬಾಡಿಯಲ್ಲಿ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅವರು ಒಂದು ವರ್ಷ ಅವರು ಮತ್ತೆ ಎಲ್ಲನೂ ಕೊಡೋರು ಜನರಲ್ ಬಾಡಿಯಲ್ಲಿ ಭಾಷೆ ಕೊಟ್ಟು ಒಂದು ವರ್ಷದಲ್ಲಿ ಈ ಸಂಸ್ಥೆ ಲಾಭಕ್ಕೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಒಬ್ಬ ಹಿರಿಯ ಸಹಕಾರಿ. ಬಹುಶಃ ಸಹಕಾರಿ ತಾ ಬಂಧು ಅಂತ ಹೇಳ್ತಕ್ಕಂಥ ಒಂದು ಇಫ್ಕೋದ ಒಂದು ರಾಷ್ಟ್ರೀಯ ಅವಾರ್ಡನ್ನು ಕೂಡ ಚಾಕ್ಲೇಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಅವರಿಗೆ ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನ ನಮಗೆ ಯಾವಾಗಲೂ ಇದೆ, ಸದಾ ಇದೆ, ಮತ್ತು ಅದರ ಪ್ರಕಾರ ನಾವು ನಡೀತೇವೆ.
ಎಸ್ ಸರ್, ಈ ಗೆಲುವನ್ನು ಯಾರಿಗೆ ಡೆಡಿಕೇಟ್ ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ? ಸಹಕಾರ ಭಾರತಿಗ ಅಥವಾ ಹಿರಿಯರಿಗ ಅಥವಾ ಯಾರು ನಿಮಗೆ ಓಟ್ ಹಾಕಿ ಆಯ್ಕೆ ಮಾಡಿದ್ದಾರೆ ಅವರಿಗ?
ಈ ಗೆಲುವನ್ನು ಕ್ಯಾಂಪ್ಕೋದ ಎಲ್ಲ ಸದಸ್ಯರಿಗೆ, ಸಹಕಾರ ಭಾರತಿಗೆ ಮತ್ತು ನಮ್ಮ ಹಿರಿಯರಿಗೆ ಸಮರ್ಪಿಸ್ತಾ ಇದ್ದೇವೆ.
Okay, yes sir, thank you. ಅದರ ಜೊತೆಗೆ ನಮ್ಮ ಜೊತೆಗೆ ಇನ್ನೊಬ್ಬರು ಆಯ್ಕೆಯಾದಂಥವರು ಈ ಬಾರಿ ವಿಶೇಷ ಯಾಕೆ ಅಂತ ಹೇಳಿದರೆ ಸಾಕಷ್ಟು ಚರ್ಚೆಗಳಾಯಿತು. ಮುರಳೀಕೃಷ್ಣ ಅವರು ವಿವೇಕಾನಂದ ಸಂಸ್ಥೆಯಲ್ಲಿ ಅವರು ಕರೆಸ್ಪಾಂಡೆಂಟ್ ಆಗಿ ಕೂಡ ಕೆಲಸ ಮಾಡೋ ಮಾಡ್ತಾ ಇದ್ದಂಥ ಮಾಡ್ತಾ ಇರುವಂಥವರು. ಸೊ ಅವರ ಸ್ಪರ್ಧೆಯ ದೊಡ್ಡ ರೀತಿಯಲ್ಲಿ ಒಂದು ರೀತಿಯಲ್ಲಿ ಚರ್ಚೆಗಳಾಯಿತು, ದೊಡ್ಡ ರೀತಿ ಸಾಮಾಜಿಕ ಜಾಲತಾಣ ಪ್ರಚಾರ ಅಪಪ್ರಚಾರ ಇದೆರಡೂ ಆಯಿತು. ಎಲ್ಲ ಒಂದು ಕಡೆ ಅವರಿಗೆ ಅಪಪ್ರಚಾರ ವರದಾನ ಆಯಿತಾ ಅಂತ, ತಾವು ಗೆಲ್ತೀರಿ ಅನ್ನುವಂಥ ವಿಶ್ವಾಸ ಇತ್ತ?
ಒಬ್ಬ ತಳಮಟ್ಟದ ಕಾರ್ಯಕರ್ತನಿಗೆ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಪಪ್ರಚಾರ ಮಾಡುವಂಥದ್ದು ಅದು ವಿಕೃತ ಮನಸ್ಸಿನ ಅನೇಕ ಮಂದಿಗಳಿದ್ದಾರೆ, ಅದಕ್ಕೆ ನಾವೇನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಒಬ್ಬ ಸಂಘದ ಸ್ವಯಂ ಸೇವಕನಾಗಿ ನಮಗೆ ಏನು <clears throat> ವಿಚಾರಧಾರೆ ಇದೆ ಆ ಕೆಲಸವನ್ನು ಎಷ್ಟೇ ಅಪಪ್ರಚಾರ ಮಾಡಿದರೂ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗ್ತೇವೆ. ಇವತ್ತಿನ ಚುನಾವಣೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದೆ ಅಂತ ನಾನು ಅಂದ್ಕೊಳ್ತೇನೆ.
ಎಸ್, ಎಲ್ಲ ಒಂದು ಕಡೆ ಸಾಕಷ್ಟು ಮಾಧ್ಯಮ ವಲಯದಲ್ಲೂ ಕೂಡ ಚರ್ಚೆಗಳಾಗ್ತಾ ಇತ್ತು. ಮುರಳೀಕೃಷ್ಣರು ಸೋಲ್ತಾರೆ ಅಂತಲೇ ಚರ್ಚೆ ಆಗ್ತಾ ಇತ್ತು. ಆದರೆ ಇವತ್ತು ತಾವು ಕಂಪೇರ್ ಮಾಡಿದರೆ ಎಲ್ಲ ಈಗ ಆಯ್ಕೆಯಾದವರಿಂದ ಹೆಚ್ಚಿನ ಮತಗಳನ್ನು ಗಳಿಸಿದ್ದೀರಿ, ಏನು ಮ್ಯಾಜಿಕ್ ಅಂತ?
ಹಾಗೇನಿಲ್ಲ, ಆದರೆ ವಾಸ್ತವಿಕವಾಗಿ ಸಿಕ್ಕಿದ್ದು ಹೌದು. ಆದರೆ ಇಲ್ಲಿ ಯಾರಿಗೆ ಜಾಸ್ತಿ ಯಾರಿಗೆ ಕಡಿಮೆ ಅಂತ ಹೇಳೋದಕ್ಕಿಂತ ನಮ್ಮ ಸತೀಶ್ ಚಂದ್ರರ ಹಿರಿಯ ಸಹಕಾರಿಗಳ ನೇತೃತ್ವದಲ್ಲಿ, ಈ ಹಿಂದಿನ ನಿರ್ದೇಶಕರ ನೇತೃತ್ವದಲ್ಲಿ, ಹಿರಿಯರ ನೇತೃತ್ವದಲ್ಲಿ ಈ ಚುನಾವಣೆ, ನಮ್ಮ ಏನು ಸಹಕಾರ ಭಾರತಿ ಹಿರಿಯರ ನೇತೃತ್ವದಲ್ಲಿ ಚುನಾವಣೆ ನಡೆದಿದೆ.
ಹಾಗಾಗಿ ಇದರಲ್ಲಿ ಮ್ಯಾಜಿಕ್ ಏನಿಲ್ಲ. ಆಕಸ್ಮಿಕವಾಗಿ ನನಗೆ ಒಂದು ಸ್ವಲ್ಪ ಜಾಸ್ತಿ ಓಟು ಬಂದಿದೆ ಹೌದು, ಆದರೆ ಅದರಿಂದಾಗಿ ಏನು ನಾನು ಹಿಗ್ಲಿಕ್ಕಿಲ್ಲ, ಕುಗ್ಲಿಕ್ಕಿಲ್ಲ. ನಾವೆಲ್ಲರೂ ಸಮಾನವಾಗಿ ಆ ಏನು ವಿಜಯವನ್ನು ನಾವು ಸ್ವೀಕಾರ ಮಾಡಿದ್ದೇವೆ ನಾವು.
ಎಸ್, ಧನ್ಯವಾದಗಳು ಸರ್. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕ್ಯಾಂಪ್ಕೋ ಬೆಳ್ಳಿ ಹಬ್ಬವನ್ನು ಆಚರಿಸ್ತದೆ. ಈ ಸಂದರ್ಭದಲ್ಲೂ ಕೂಡ ನಿರ್ದೇಶಕರಾಗಿದ್ದವರು ಈಗ ಮತ್ತೆ ಚುನಾವಣೆಯನ್ನು ಎದುರಿಸಿ ನಿರ್ದೇಶಕರಾಗಿ ಆಯ್ಕೆಯಾದವರು ಸುಳ್ಯದ ತೀರ್ಥರಾಮರು ನಮ್ಮ ಜೊತೆಗಿದ್ದಾರೆ. ಈ ಬಾರಿಯ ಚುನಾವಣೆ ಸರ್ ಹೇಗೆ ನೋಡ್ತೀರಿ ಸರ್?
ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯು ಈಗಿನ ಚುನಾವಣೆಯು ಒಂದೇ. ಆಗ ಚುನಾವಣೆ ಸ್ಪರ್ಧೆ ಮಾಡುವಾಗ ನನಗೆ ಸಾಮ ಮೂವತ್ತ್ನಾಲ್ಕು ವರ್ಷ ಆಗಿತ್ತು, ಮುರಳೀಕೃಷ್ಣರಷ್ಟೇ ಸಣ್ಣ ಪ್ರಾಯದವ ನಾನು ಆಗ. ಆಗಲೂ ನಾನು ನಿಂತಾಗ ಸ್ಪರ್ಧೆ ಆಗಿತ್ತು ಆ ಸಂದರ್ಭದಲ್ಲಿ. ಆಗ ಸಂದರ್ಭದಲ್ಲೂ ನಮಗೆ ಎರಡು ಸಾವಿರ ವೋಟ್ ಪೋಲ್ ಮಾಡಿದೆವು ನಾವು, ಭಾರಿ ದೊಡ್ಡ ತಲೆ ಕೆಡಿಸಿಲ್ಲ. ಎರಡು ಅಭ್ಯರ್ಥಿಗಳು ಎಕ್ಸ್ಟ್ರಾ ಇದ್ದರು. ಆಗಲೂ ಮುನ್ನೂರು ಓಟು ಸಿಕ್ಕಿತ್ತು, ಈ ಸರ್ತಿ ಒಂದು ಆರುನೂರು ಓಟು ಸಿಕ್ಕಿದೆ. ಒಂದು ರೀತಿಯ ಸ್ಪರ್ಧೆ ಚುನಾವಣೆ. ನೀವು ನಮ್ಮ ಸಂಘಟನೆಯೊಳಗೆ ಯಾರೇ ಸ್ಪರ್ಧೆಗೆ ನಿಂತರೂ ಅದು ಸ್ಪರ್ಧೆ ಮಾಡಲಿಕ್ಕೆ ಕಷ್ಟ. ಯಾಕೆಂತ ಹೇಳಿದ್ರೆ ನಮ್ಮದು ಆ ರೀತಿ ಇತ್ತು. ಒಂದು ಹಂತದಲ್ಲಿ ನಾವು ಭಾರಿ ದೊಡ್ಡ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಯಾಕಂದರೆ ಪುತ್ತೂರಲ್ಲಿ ಅಟಲ್ ವಿರಾಸತ್ತಿತ್ತು, ಮುರಳೀಕೃಷ್ಣರವರಿಗೆ ಕೆಲಸ ಮಾಡಲಿಕ್ಕಾಗಲಿಲ್ಲ. ಬೆಳ್ತಂಗಡಿಯಲ್ಲಿ ನಾವು ಕೆಲಸ ಮಾಡಲಿಕ್ಕಾಗಲಿಲ್ಲ. ಮತ್ತು ಉಳಿದ ಭಾಗದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇವೆ. ಇನ್ನೂ ಕೆಲಸ ಮಾಡಿದರೆ ನಮ್ಮ ಟಾರ್ಗೆಟ್ ಇದ್ದದ್ದು ಮೂರು ಸಾವಿರ ಓಟ್ ಪೋಲ್ ಮಾಡಬೇಕು ಅಂತ ಇತ್ತು. ಎರಡು ಸಾವಿರದ ಐನೂರ ಎಪ್ಪತ್ತ ಮೂರು ಓಟಿಗೆ ನಾವು ಜಯಗಳಿಸಿದ್ದೇವೆ. ಸದಸ್ಯರು ಎಲ್ರಿಗೂ ಓಟು ಕೊಟ್ಟಿದ್ದಾರೆ. ಮತ್ತು ಓಟಿನಲ್ಲಿ ವ್ಯತ್ಯಾಸಗಳಾಗುವುದು ಅದು ಒಂದು ಪೆನಲಿಗೆ ಓಟು ಬರುತ್ತಿರುವಾಗ ಮಧ್ಯದಲ್ಲಿ ಸೀರಿಯಲಲ್ಲಿ ಹೋಗ್ತದೆ, ಮಧ್ಯದಲ್ಲಿ ಕೆಲವರು ಅವರ ಅಭಿಮಾನಿಗಳಿರ್ತಾರೆ, ಒಂದು ರೀತಿಯ ಆ ಓಟುಗಳು ಹಾಗೆ ಹೋಗ್ತದೆ. ಅದು ಆ ರೀತಿಯ ಓಟುಗಳು ಬರುತ್ತದೆ. ಸಾಮಾನ್ಯವಾಗಿ ಎಲ್ಲ ಚುನಾವಣೆಗಳದು ಇದ್ದದ್ದೇ ಆ ರೀತಿಯ ಚುನಾವಣೆಯಾಗಿದೆ. ಖಂಡಿತವಾಗಿಯೂ ಸಹಕಾರ ಭಾರತಿ ಚುನಾವಣೆಯಾಗಿದೆ. ಅವರ ಯಾವುದೇ ಅಪಪ್ರಚಾರಗಳಿಗೆ ಖಂಡಿತವಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ರಾಮ್ ಭಟ್ರಿಂದ ಇಲ್ಲಿವರೆಗೆ ನಾವು ಸ ಕ್ಯಾಂಪ್ಕೋವನ್ನು ನೋಡ್ತಾ ಬಂದಿದ್ದೇವೆ. ಯಾರು ಸಹ ಕ್ಯಾಂಪ್ಕದಲ್ಲಿ ಕ್ಯಾಂಪ್ಕ ಸ್ವಹಿತಾಸಕ್ತಿಗೆ ಬರಲಿಲ್ಲ. ಸತೀಶ್ ಚಂದ್ರ ಇರ್ಬೋದು, ರಂಗಣ್ಣ ಇರ್ಬೋದು, ಎಲ್ಲರೂ ಸಹಕಾರ ಭಾರತಿಯಲ್ಲಿ ಸಾಕಷ್ಟು ವರ್ಷ ರಾಷ್ಟ್ರೀಯ ಮಟ್ಟಕ್ಕೆ ಮಟ್ಟ ಕೆಲಸ ಮಾಡಿದವರು. ಒಂದು ರೀತಿಯಲ್ಲಿ ಈ ಸಂಘಟನೆಯಲ್ಲಿ ಕೆಲಸ ಮಾಡುವವರು ಸ್ವಾರ್ಥಕ್ಕೆ ಕೆಲಸ ಮಾಡೋರಲ್ಲ. ವಿನಯಣ್ಣ ಮಾತಾಡಿದ ನನಗೆ ಬಹಳ ನೋವಾಯಿತು. ಯಾಕಂದರೆ ನಮ್ಮನ್ನೆಲ್ಲ ಬೆಳೆಸಿದವರು ಅಣ್ಣ ವಿನಯಚಂದ್ರರು. ಯಾಕಂದರೆ ನಾವು ಸಣ್ಣ ಪ್ರಾಯದಲ್ಲಿರುವಾಗ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಆದರೆ ಅವರಿಗೆ ಎಲ್ಲವೂ ಗೊತ್ತಿದೆ. ಈ ಸಂಸ್ಥೆಯೊಳಗೆ ಅಪಪ್ರಚಾರಗಳು ಮಾಡಬಹುದು, ವ್ಯವಹಾರಗಳ ಬಗ್ಗೆ ದೂರು ಕೊಡುವುದು ದೊಡ್ಡ ವಿಷಯವೇ ಅಲ್ಲ. ಎಲ್ಲ ಸಂಸ್ಥೆಗಳಲ್ಲಿಯೂ ಆ ಅಪಪ್ರಚಾರಗಳು ಆಗದವರು ಅದನ್ನು ಮಾತಾಡ್ತಾ ಇರ್ತಾರೆ. ಯಾಕಂದರೆ ಈ ಸಂಸ್ಥೆಯಲ್ಲಿ ದುಡ್ಡು ಮಾಡಲಿಕ್ಕೆ ಬರುವವರು ಯಾರೂ ಇಲ್ಲ. ಈ ಸಂಸ್ಥೆ ರೈತರ ಹಿತವನ್ನು ಕಾಪಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದಲೇ ಇಷ್ಟು ವರ್ಷ ಮಾಡಿದೆ. ಒಳ್ಳೆಯ ಲಾಭದಲ್ಲೂ ಇದೆ. ಏಳು ಬೀಡುಗಳು ಇದ್ದೇ ಇರ್ತದೆ. ಯಾವ ವ್ಯವಹಾರ ಮಾಡುವಾಗ ಒಂದು ವರ್ಷದಲ್ಲಿ ಏಳು ಇರ್ತದೆ, ಒಂದು ವರ್ಷ ಬೀಳು ಇರ್ತದೆ. ಇವತ್ತು ಕ್ಯಾಂಪ್ಕ ಇದ್ದದರಿಂದ ಇವತ್ತು ರೈತರ ಹಿತ ಉಳಿದಿದೆ. ಯಾಕೆ ಅಂತ ಹೇಳಿದರೆ ಇನ್ನೂರ ಐವತ್ತು ಇದ್ದ ಧಾರಣೆ ಇವತ್ತು ಐನೂರ ಐವತ್ತಕ್ಕೆ ಬಂದು ನಿಂತಿದೆ. ರೈತರ ಹಿತವನ್ನು ಹಂಡ್ರೆಡ್ ಪರ್ಸೆಂಟ್ ಕ್ಯಾಂಪ್ಕೋ ಇಲ್ಲದಿದ್ದರೆ ಇವತ್ತು ಧಾರಣೆ ಕುಸಿದು ಬೀಳ್ತಾ ಇತ್ತು. ಆ ದೃಷ್ಟಿಯಲ್ಲಿ ಕ್ಯಾಂಪ್ಕೋ ಸಂಸ್ಥೆ ನಮ್ಮ ಆಡಳಿತದಲ್ಲಿ ಖಂಡಿತವಾಗಿ ಚೆನ್ನಾಗಿ ಮಾಡಿದರೆ. ವಾರಣಾಸಿ ಸುಬ್ರಾಯ ಭಟ್ರ ಬಗ್ಗೆ ನಮಗೆ ಎರಡು ಮಾತಿಲ್ಲ. ಅವರು ಪ್ರಾತಸ್ಮರಣೀಯರವರು. ಅವರು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಅವರು ಹುಟ್ಟಾಕಿದ್ದರಿಂದ ನಮಗೆ ರೈತರಿಗೆ ಆಗಿದೆ. ಆ ದೃಷ್ಟಿಯಲ್ಲಿ ಇದು ಒಳ್ಳೆಯದು ಅಂತ ನಾವು ಹೇಳ್ತೇವೆ.
ಎಸ್, ಧನ್ಯವಾದಗಳು ಸರ್. ಎಸ್, ಇದಿಷ್ಟು ಈಗ ಆಯ್ಕೆಯಾದ ಏನು ನಿರ್ದೇಶಕರ ಅಭಿಪ್ರಾಯ ಆದರೆ, ಈಗ ಎಲ್ಲೊಂದು ಕಡೆ ಈಗ ಆಯ್ಕೆ ಆದ ನಂತರ ಏನು ಅಂತ ಸಾಕಷ್ಟು ಕೃಷಿ ವಿಭಾಗದಲ್ಲಿ ಸಾಕಷ್ಟು ಚಾಲೆಂಜಸ್ಸನ್ನು ಈಗ ಎದುರಿಸ್ತಾ ಇರುವುದನ್ನು ನಾವು ನೋಡ್ತೇವೆ. ಯಾಕೆಂದರೆ ಬೇರೆ ಬೇರೆ ಚಾಲೆಂಜಸ್ ಇದೆ. ಸೊ ಇದನ್ನು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ ಮತ್ತು ಇದಕ್ಕೆ ಯಾವ ರೀತಿಯಾದಂಥ ಸೊಲ್ಯೂಷನನ್ನು ಕಂಡುಹಿಡಿತಾರೆ ಅನ್ನುವಂಥದ್ದು ಪ್ರಮುಖವಾಗಿ ಚರ್ಚೆ ಆಗಬೇಕಾದ ಸಂಗತಿ. ಎಸ್, ಯಾವ ರೀತಿಯಾಗಿ ತಮ್ಮ ಆಯ್ಕೆ ಆಗಿದೆ ಈಗ, ಸೊ ಮುಂದಿನ ವಿಷನ್ ಏನು ನಿಮ್ಮದು?
ಈಗಾಗಲೇ ನಮ್ಮ ಮಾರ್ಕೆಟ್ ಶೇರು ಹತ್ತರಿಂದ ಹದಿನೈದು ಪರ್ಸೆಂಟ್ ಇದೆ ಖರೀದಿ ಮತ್ತು ಮಾರಾಟಗಳಲ್ಲಿ. ಇದನ್ನು ಹಂತ ಹಂತವಾಗಿ ಇದನ್ನು ಹೆಚ್ಚು ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ಪ್ರಯತ್ನವನ್ನು ಮಾಡ್ತಾ ಮಾಡುವ ಮುಂದಿನ ಯೋಜನೆಗಳಲ್ಲಿ ಪ್ರಮುಖವಾದಂಥ ಒಂದು ಭಾಗ. ಇನ್ನೊಂದು, ಹಿಂದಿನ ಅಧ್ಯಕ್ಷರು ಕಿಶೋರ್ ಕೋಡ್ಗೆಯವರು, ಅವರದ್ದೊಂದು ಕನಸಿತ್ತು ಕ್ಯಾಂಪ್ಕೋ ಬಾಸ್ಕೆಟ್ ಮಾಡಬೇಕು ಅಂತ. ಅದರಲ್ಲಿ ಕ್ಯಾಶೋನೆಟ್ ಕೂಡ ಬೇಕು, ರೈತರು ಉಪಯೋಗ ಮಾಡತಕ್ಕಂಥ ಗೇರು ಬೀಜ ಕೂಡ ಇರಬೇಕು. ಅದಕ್ಕಾಗಿ ಈಗಾಗಲೇ ಫ್ಯಾಕ್ಟ್ರಿ ಜಾಗದಲ್ಲಿ ಜಾಗ ಎಲ್ಲ ಖರೀದಿ ಮಾಡಿ ಆಗಿದೆ. ಅದನ್ನು ಕೂಡ ಮುಂದಿನ ಆದಷ್ಟು ಬೇಗ ಅದನ್ನು ಮಾರ್ಕೆಟಿಗೆ ತರತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು, ಇವತ್ತು ರೈತನಿಗೆ ಭಾರಿ ದೊಡ್ಡ ಸವಾಲಿದೆ. ಎಲೆ ಚುಕ್ಕಿ ರೋಗ ಇರ್ಬೋದು, ಎಲ್ಲೋ ಡಿಸೀಸ್ ಇರ್ಬೋದು, ಅಥವಾ ಗ್ಲೋಬಲ್ ವಾರ್ಮಿಂಗಿಂದ ಆಗಿರ್ಬೋದು, ಕೊಳೆ ರೋಗ ಇರ್ಬೋದು. ಇದಕ್ಕೆ ಕೂಡ ನಾವು ನಮ್ಮದೇ ಆದಂತಹ ರಿಸರ್ಚ್ ವಿಂಗ್ ಇದೆ. ಇನ್ನೊಂದು ಸರ್ಕಾರ ಸರ್ಕಾರವನ್ನು ಮತ್ತೆ C P C R I ಇವರನ್ನು ಎಲ್ಲರನ್ನ ಒಟ್ಟಿಗೆ ಸೇರಿಸಿ, ಇನ್ನೊಂದು ಮಾರ್ಕೆಟಿಂಗ್ ಸಂಸ್ಥೆಗಳಿದೆ, ಬೇರೆ ಬೇರೆ ಸಂಸ್ಥೆಗಳಿದೆ, ಇವುಗಳನ್ನು ಕೂಡ ಸೇರಿಸಿ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಮಾಡಲಿಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನು ಮೊದಲನೇ ಆದ್ಯತೆಯಲ್ಲಿ ನಾವು ಈಗಾಗಲೇ ಮಾಡಲಿಕ್ಕೆ ಕೈಗೊಳ್ತೇವೆ ಇದನ್ನು.
ಓಕೆ ಸರ್, ಕೊನೆಯದಾಗಿ ಈಗ ಮತ್ತೆ ಅದೇ ಚರ್ಚೆಗಳು ನಡೆಯುವಾಗ ಕ್ಯಾಂಪ್ಕೋವನ್ನು ಯಾರು ಫೌಂಡರ್ ಆಗಿದ್ದರು, ಫೌಂಡರ್ ವಾರಣಾಸಿ ಅವರ ಮನೆಯವರೇ ವೋಟಿಂಗ್ ಪವರ್ ಇಲ್ಲ ಅವರಿಗೆ, ಅವರಿಗೆ ಎಲಿಜಿಬಿಲಿಟಿ ಇಲ್ಲ ಅನ್ನುವ ರೀತಿಯಲ್ಲಿ ಚರ್ಚೆಗಳಾಗ್ತಿದೆ. ಸೊ ಏನು ಕ್ರೈಟೀರಿಯಾ ಸರ್, ಏನಿದು ವಿಷಯ ಸರ್?
ವಾರಣಾಸಿಯವರು ಈ ಸಂಸ್ಥೆಯ ಸ್ಥಾಪಕರು ಮತ್ತು ಪ್ರಾತಸ್ಮರಣೀಯರು. ಆದರೆ ಇಲ್ಲಿ ಈಗಿನ ಕಾಯಿದೆಗಳು ಮತ್ತು ಬೈಲಾದ ಪ್ರಕಾರ ಒಬ್ಬನಿಗೆ ಎಲಿಜಿಬಿಲಿಟಿ ಬರಬೇಕಿದ್ರೆ ಅವರು ನಿರಂತರವಾಗಿ ಅಡಿಕೆಯನ್ನು ಹಾಕ್ತಾ ಇರಬೇಕು, ವ್ಯವಹಾರವನ್ನು ಮಾಡ್ತಾ ಇರಬೇಕು, ಇನ್ನೊಂದು ಜನರಲ್ ಬಾಡಿಯಲ್ಲಿ ಬಂದು ಭಾಗವಹಿಸಬೇಕು. ಇದು ಅವರಿಂದ ಆಗಲಿಲ್ಲ, ಬೇರೆ ಬೇರೆ ಕಾರಣಗಳಿಂದ ಆಗಲಿಲ್ಲ. ಆದ ಕಾರಣ ಇವತ್ತು ಯಾರು ಜನರಲ್ ಬಾಡಿಗೆ ಬರಲಿಲ್ಲ, ಯಾರ್ಯಾರು ಅಡಿಕೆ ಹಾಕಲಿಲ್ಲ, ವ್ಯವಹಾರ ಮಾಡಲಿಲ್ಲ ಅಂಥವರಿಗೆ ಚುನಾವಣೆಯಲ್ಲಿ ಎಲಿಜಿಬಿಲಿಟಿ ಇಲ್ಲ. ಸಹಜವಾಗಿ ಅದು ಕಾನೂನಿನಲ್ಲಿ ಮತ್ತು ನಮ್ಮ ಬೈಲಾದಲ್ಲಿರ್ತಕ್ಕಂಥ ವಿಷಯ. ಆದ ಕಾರಣ ನಾವು ಯಾರನ್ನು ಬೇಡ ಅಂತ ಹೇಳಲಿಲ್ಲ. ಎಲ್ಲರಿಗೂ ಸದಸ್ಯರಿಗೆ ಇಲ್ಲಿ ಆ್ಯಕ್ಟಿವ್ ಸದಸ್ಯರಾದಾಗ, ಸಕ್ರಿಯ ಸದಸ್ಯರಾದಾಗ ಅವಕಾಶಗಳಿರ್ತದೆ ಮತ್ತು ಮುಂದೆ ಕೂಡ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ಹೇಳುವಂಥದ್ದೇ ನಮ್ಮ ವಿನಂತಿ.
ಎಸ್, ಇದರ ಜೊತೆಗೆ ಇನ್ನೊಂದು ಮಹೇಶ್ ಬುಚ್ಚುಪಾಡಿ ಅವರ ವಿಚಾರದಲ್ಲಿ ಒಂದು ದೊಡ್ಡ ಗಂಭೀರ ಆರೋಪ. ಅವರಿಗೆ ಒತ್ತಡವನ್ನು ಹಾಕಿದರು, ಅವರ ಮಾವನ ಮನೆಗೆ ಫೋನ್ಗಳನ್ನು ಮಾಡಿ ಬೆದರಿಕೆ ಹಾಕುವ ರೀತಿಯಲ್ಲಿ ಹೇಳಿ ಅವರನ್ನು ಹಿಂದೆ ತೆಗೆಸಿದರು ಅನ್ನೋ ರೀತಿ ಚರ್ಚೆ ಇದೆ. ಯಾಕೆ ಮಹೇಶ್ ಬುಚ್ಚುಪಾಡಿ ಅಂತ ಹೇಳಿದ್ರೆ ಅಷ್ಟು ಹೆದರಿಕೆನಾ?
ಇಲ್ಲ, ಮಹೇಶ್ ಪಚ್ಚಪಾಡಿಯವರು ನಮ್ಮ ಸ್ನೇಹಿತರು, ಅಡಿಕೆ ಬೆಳೆಗಾರ ಸಂಘದ ಅಧ್ಯಕ್ಷರು.
ಅವರಲ್ಲಿ ಯಾವ ರೀತಿಯ ಬೆದರಿಕೆಗಳು, ಒತ್ತಡಗಳು ಯಾವುದೇ ಇಲ್ಲ. ನಾವು ಮಾತಾಡಿದ್ದೇವೆ ಅಷ್ಟೇ, ಹೀಗೆ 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 ಅಂತೇಳಿ ಮಾತಾಡಿದ್ದಕ್ಕೆ ಅವರು ಬಂದು ಸ್ಪಂದಿಸಿ ಅವರಾಗಿ ಬಂದು ನಾಮಿನೇಷನನ್ನು ವಿಡ್ರಾ ಮಾಡಿದ್ದಾರೆ. ಅವರು ನಮ್ಮ ಸ್ನೇಹಿತರು ಮತ್ತು ಅಡಿಕೆ ಬೆಳೆಗಾರ ಸಂಘದ ಪರವ ಸಂಘ ಈ ಹಿಂದೆ ಕೂಡ ನಮ್ಮೊಟ್ಟಿಗೆ ಇತ್ತು, ನಾವು ಅವರೊಟ್ಟಿಗಿದ್ದೆವು. ಆದ ಕಾರಣ ಯಾವುದೇ ಬೆದರಿಕೆಗಳು ನಾವು ಅವರಲ್ಲಿ ಮಾಡಲಿಲ್ಲ. ಅದು ಮಾಡುವ ಅವಶ್ಯಕತೆಯನ್ನು ನಮಗಿಲ್ಲ ಅದಕ್ಕೆ.
Okay, yes, thank you sir. ಇದಿಷ್ಟು ಹೊಸದಾಗಿ ಆಯ್ಕೆಯಾದಂಥ ನಿರ್ದೇಶಕರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.